ಇವತ್ತ ನಾವು ಈ ಲಿಂಬೆ ಹಣ್ಣಿನಿಂದ ಸಿಹಿ, ಸ್ವಲ್ಪ ಹುಳಿ, ಸ್ವಲ್ಪನೇ ಖಾರ ಇರೋ ಉಪ್ಪಿನಕಾಯಿ ಮಾಡೋಣ. ಈ ಉಪ್ಪಿನಕಾಯ್ದ ಕಲರ್ ನೋಡಿದ್ರೆ ಸಾಕು, ಒಳ್ಳೆ ಜೇನುತುಪ್ಪದ ಕಲರ್ ಇದಕ್ಕದ. ಟೇಸ್ಟುನು ಅಷ್ಟೇ ಬಹಳ ಟೇಸ್ಟಿಯಾಗಿರ್ತದೆ. ಒಂದು ಸರ್ತಿ ನೀವು ತಿಂದ್ರೆ ಸಾಕು, ಇದನ್ನ ತಿಂತಾನೆ ಇರ್ಬೇಕು ಅನ್ನಿಸ್ತದೆ. ಈವನ್ ಬರೇ ಬಾಯಿಂದನೂ ನೀವು ತಿನ್ಬೋದು, ಅಷ್ಟು ರುಚಿಯಾಗಿರ್ತದೆ. ಇದನ್ನ ನೀವು ಬಹಳ ದಿನ ಸ್ಟೋರ್ ಮಾಡಿನೂ ಇರ್ಬೋದು. ಹರೇ ಶ್ರೀನಿವಾಸ, ರೇಖಾಸ್ ವೆಜ್ಜಿ ಫ್ಯೂಷನ್ಗೆ ಸ್ವಾಗತ. ಇಲ್ಲಿ ನಾನು ಒಂದು ಇಪ್ಪತ್ತೈದು ಲಿಂಬೆ ಹಣ್ಣು ದೊಡ್ಡ ದೊಡ್ಡ ಸೈಜಿಂದವ, ಇವು ಒಂದು ಇಪ್ಪತ್ತೈದು ಲಿಂಬೆ ಹಣ್ಣದ. ಸ್ವಚ್ಛ ತೊಳೆದು ಒಂದು ಒಳ್ಳೆ ಬಟ್ಟೆಯಿಂದ ಒರೆಸ್ಕೊಂಡಿನಿ. ಆಮೇಲೆ ಯಾವ್ಯಾವ ಲಿಂಬೆಗ ಹಣ್ಣಿಗೆ ಸ್ವಲ್ಪ ಮ್ಯಾಲೆ ಏನಾದ್ರೂ ಕಲೆಗಳಾಗಿರ್ತಾವ ಅಂಥದ್ದು ಒಂದು ಎಂಟು ಲಿಂಬೆ ಹಣ್ಣನ್ನು ನಾನು ರಸ ಮಾಡ್ಲಿಕ್ಕೆ ಸೈಡಿಗೆ ಇಟ್ಕೋತೀನಿ. ಒಂದು ಅರ್ಧ ಕೆ ಜಿದು ಹಸಿಮೆಣಸಿನ್ಕಾಯಿ ಅದ, ಬಹಳ ಖಾರ ಇಲ್ಲ, ಮೀಡಿಯಂ ಖಾರ ಇರೋ ಮೆಣಸಿನ್ಕಾಯಿ ತೊಳೆದು ಸ್ವಚ್ಛ ಒರೆಸಿನಿ. ತುಂಬಗಳನ್ನೆಲ್ಲ ತೆಗಿಬೇಕು, ಅಲ್ಲೇನಾದ್ರೂ ಹಸಿ ಇದ್ರೆ ಬಟ್ಟಿಯಿಂದ ಒರೆಸ್ಕೋಬೇಕು. ಅಂದ್ರೆ ಉಪ್ಪಿನಕಾಯಿ ಬಹಳ ದಿನ ಬಾಳಿಕೆ ಬರ್ತದ. ಲಿಂಬೆ ಹಣ್ಣನ್ನ ನೀವು ಯಾವ ಸೈಜ್ ಬೇಕು ಆ ಸೈಜ್ ಒಳಗೆ ಹೆಚ್ಕೋಬಹುದು. ಆದ್ರೆ ನಾನು ಇದನ್ನ ಬಹಳ ಸಣ್ಣ ಸಣ್ಣದಾಗಿ ಯಾವಾಗ್ಲೂ ಹೆಚ್ಕೊಳ್ಳೋದು, ಯಾಕಂದ್ರ ಹೋಳು ಬಹಳ ಜನ ತಿನ್ನೋದಿಲ್ಲ. ಅದಕ್ಕ ಸಣ್ಣಾಗಿ ಹೆಚ್ಚಿದ್ರೆ ಏನಾಗ್ತದ, ರಸಾನು ಚಲೋ ಬಿಡ್ತದ. ನೀವೀಗ ನೋಡ್ತಿರ್ಬೋದು ಎಷ್ಟು ಸಣ್ಣ ಸಣ್ಣದು ನಾನು ಲಿಂಬೆ ಹಣ್ಣನ್ನ ಹೆಚ್ಕೊಂಡಿನಿ. ಆಮೇಲೆ ಈ ಲಿಂಬೆ ಹಣ್ಣಿನೊಳಗ ಬೀಜನ ನಾವು ತೆಗಿಬೇಕು. ಬೀಜ ತೆಗಿಯೋದ್ರಿಂದ ಏನಾಗ್ತದ, ಉಪ್ಪಿನಕಾಯಿ ಬಹಳ ಕಹಿ ಆಗೋದಿಲ್ಲ. ಒಂದೊಂದ್ ಸರ್ತಿ ತಪ್ಪಿ ಅಲ್ಲೊಂದು ಇಲ್ಲೊಂದು ಬೀಜ ಬಂದ್ರೆ ಏನ ತೊಂದ್ರೆ ಇಲ್ಲ. ಇದೇ ರೀತಿ ಸಣ್ಣಗೆ ಹೆಚ್ಕೊಂಡು ಎಲ್ಲದ್ರದ್ದು ಬೀಜ ತೆಗೆದು ನಾನು ಇಟ್ಕೊಂಡಿನಿ. ಈ ಇಪ್ಪತ್ತೈದು ಲಿಂಬೆ ಹಣ್ಣೊಳಗೆ ಎಂಟು ಲಿಂಬೆ ಹಣ್ಣು ಮಾತ್ರ ನಾ ರಸ ತೆಗಿಲಿಕ್ಕೆ ಸೈಡಿಗೆ ಇಟ್ಕೊಂಡಿನಿ. ಈ ಲಿಂಬೆ ಹಣ್ಣು ಬಹಳ ದೊಡ್ಡ ದೊಡ್ಡ ಸೈಜಿಂದಿತ್ತು, ಹಿಂಗಾಗಿ ಎಂಟು ಲಿಂಬೆ ಹಣ್ಣಿಂದ ರಸ ಸಾಕಷ್ಟು ಸರಿ ಹೋಗ್ತದೆ. ಈ ರೆಸಿಪಿ ಬಹಳ ಇಷ್ಟ ಆದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಇದರಿಂದ ನಾನು ಹಾಕೋ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮಗ್ ಬರ್ತದೆ. ಇವಾಗ ನೋಡ್ರಿ, ಎಂಟು ಲಿಂಬೆ ಹಣ್ಣಿಗೆ ಚಲೋ ಒಂದು ದೊಡ್ಡ ಬಟ್ಲದಷ್ಟು ರಸ ಸಿಕ್ತು. ಈ ಮೆಣಸಿನ್ಕಾಯಿನ ನಾವು ಒಂದು ಚ ಕತ್ರಿಯಿಂದ ಸಣ್ಣ ಸಣ್ಣಗೆ ಹೆಚ್ಕೊಳ್ಳೋಣ. ಈ ಮೆಣಸಿನ್ಕಾಯಿ ಖಾರ ನಿಮ್ಗೆ ಎಷ್ಟು ಬೇಕೋ ಅದು ನೋಡಿ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಇವು ಸ್ವಲ್ಪ ಮೀಡಿಯಂ ಖಾರ ಇತ್ತು, ಅದಕ್ಕೆ ನಾನು ಪೂರ್ತಿ ಅರ್ಧ ಕೆ ಜಿ ಮೆಣಸಿನ್ಕಾಯಿ ನಾನು ಹಾಕ್ಲಿಕತ್ತೀನಿ. ನೀವು ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ. ಇವಾಗ ಇದು ಒಂದು ಹದಿನೇಳು ಲಿಂಬೆ ಹಣ್ಣಿಂದು ಪೀಸ್ ರೆಡಿ ಅದ. ಆಮೇಲೆ ಮೆಣಸಿನ್ಕಾಯಿನೂ ನಾವು ಸಣ್ಣದ ಹೆಚ್ಚಿ ಇಟ್ಕೊಂಡಿವಿ. ನೀವು ಈ ನನ್ನ ರೆಸಿಪಿ ಬಹಳ ಇಷ್ಟ ಆದ್ರೆ ನಿಮಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ಸ್ ಮಾಡ್ರಿ. ಮುಂದೆ ನಾನು ಇನ್ನೂ ಕೆಂಪು ಖಾರ ಪುಡಿ ಹಾಕಿ ಈ ಸಿಹಿ ಉಪ್ಪಿನಕಾಯಿ ಹೆಂಗ್ ಮಾಡೋದು ಆ ರೆಸಿಪಿನೂ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವಾಗ ಒಂದು ದಪ್ಪ ತಳ ಇರೋ ಸ್ಟೀಲ್ ಪಾತ್ರೆ ತಗೋರಿ. ಎಲ್ಲ ಹೆಚ್ಚಿರೋ ಲಿಂಬೆ ಹಣ್ಣನ್ನ ಅದ್ರೊಳಗ ಹಾಕೊಂಡು ಸ್ವಲ್ಪ ರಸ ಬಿಟ್ಟಿರ್ತದ ಅದನ್ನು ಹಾಕ್ರಿ. ಆಮೇಲೆ ಈ ಹಸಿ ಮೆಣಸಿನ್ಕಾಯಿ ಇದನ್ನು ಹಾಕೋನು.
ಎಲ್ಲವನ್ನು ನೀವು ಹಸಿಮೆಣಸಿನ್ಕಾಯಿ ಬದಲಾಗಿ ಸ್ವಲ್ಪ ಕೆಂಪು ಖಾರ ಪುಡಿ ಹಾಕ್ಬೋದು. ಬಟ್ ನಾನು ಅದ್ರದ್ದು ಒಂದು ಬ್ಯಾರೆನೇ ವಿಡಿಯೋ ಮಾಡಿ ಮುಂದೆ ಹಾಕಲಿಕತ್ತೀನಿ. ಯಾಕಂದ್ರೆ ಅದ್ರೊಳಗೆ ಸ್ವಲ್ಪ ನೀವು ಈ ಪ್ರೊಸೀಜರು ಮತ್ತು ಕ್ವಾಂಟಿಟಿ ನೀವು ಸ್ವಲ್ಪ ಚೇಂಜ್ ಮಾಡ್ಬೇಕಾಗ್ತದ. ಈಗ ನಾನು ಹೇಳೋ ರೆಸಿಪಿ ಫಾಲೋ ಮಾಡ್ರಿ ನೀವು, ಅಂದ್ರೆ ಪರ್ಫೆಕ್ಟ್ ಆಗಿ ಉಪ್ಪಿನಕಾಯಿ ಮಾಡ್ಬೋದು. ಅರ್ಧ ಬಟ್ಲು ನಾನು ಇದಕ್ಕೆ ಸದ್ಯಕ್ಕೆ ಹರಳುಪ್ಪು ಹಾಕಿನಿ, ಒಂದ್ ಎರಡು ಮೂರು ಚಮಚ ಅರಿಶಿನದ ಪುಡಿ ಹಾಕಿನಿ. ಆಮೇಲೆ ಇವಾಗ ಐದು ಬಟ್ಲ ನಾನು ಬೆಲ್ಲ ಹಾಕ್ಲಿಕತ್ತೀನಿ. ಇದು ಚಂದ ಬೆಲ್ಲವನ್ನ ಹೆಚ್ಕೊಂಡು ಹಾಕ್ಲಿಕತ್ತೀನಿ. ಸದ್ಯಕ್ಕೆ ನಾನು ಈಗ ಐದು ಬಟ್ಲ ಹಾಕ್ಲಿಕತ್ತೀನಿ. ಆದ್ರೆ ನಾನು ಪೂರ್ತಿ ಕೊನೆಗೆ ನಿಮ್ಗೆ ಇಪ್ಪತ್ತೈದು ಲಿಂಬೆ ಹಣ್ಣಿಗೆ ಎಷ್ಟು ಬೆಲ್ಲ ಬೇಕಾಯ್ತು, ಪರ್ಫೆಕ್ಟ್ ಮೆಜರ್ಮೆಂಟಕ್ಕೆ ನಾವು ಏನೇನು ನಾನು ಎಷ್ಟೆಷ್ಟು ಹಾಕೀನಿ ಅನ್ನೋದನ್ನೆಲ್ಲ ಡಿಟೇಲ್ ಆಗಿ ನಾನು ನಿಮ್ಮ ಜೊತೆ ಹೇಳ್ತೀನಿ. ಇವಾಗ ಬೆಲ್ಲ ಹಾಕಿದ ಮೇಲೆ ನಾವು ಈಗ ರಸ ಮಾಡಿಟ್ಟಿರೋ ಲಿಂಬೆ ಹಣ್ಣು ಪೂರ್ತಿ ರಸ ಇದ್ರೊಳಗೆ ಹಾಕೋಣ. ಇವಾಗ ನೀವು ನೋಡ್ಬೋದು ಬೆಲ್ಲ ಮತ್ತು ಉಪ್ಪು ಈ ಲಿಂಬೆ ಹಣ್ಣಿನ ರಸ ಎಲ್ಲವೂ ಏನಾಗ್ಬಿಡ್ತದ ಒಟ್ಟಿಗೆ ಕಲ್ಕೊಂಡು ಬೆಲ್ಲ ಇದ್ರೊಳಗ ಚಲೋ ಕರಗ್ತದ, ಹಳ್ಳುಪ್ಪನು ಇದ್ರೊಳಗ ಕರಗ್ತದ. ಹಳ್ಳುಪ್ಪು ಇಲ್ಲ ಅಂದ್ರೆ ನೀವು ನಾರ್ಮಲ್ ಉಪ್ಪನ್ನು ನೀವು ಇದ್ರೊಳಗ ಹಾಕ್ಬೋದು. ಇವಾಗ ಇದನ್ನ ಮುಚ್ಚಿ ನಾನು ಇವಾಗ ಮಧ್ಯಾಹ್ನ ನಾನು ಇದನ್ನೆಲ್ಲ ಹೆಚ್ಚಿ ಇಟ್ಟಿದ್ದು ನಾಳೆ ಬೆಳಿಗ್ಗೆವರೆಗೂ ಹಂಗೆ ಇಡ್ತೀನಿ. ಆದ್ರ ಎರಡು ಮೂರು ತಾಸಿಗೊಮ್ಮೆ ನಾನು ಕೈ ಆಡಿಸ್ಕೋತ ಇರ್ತೀನಿ. ಇವಾಗ ನೋಡ್ರಿ, ಇವಾಗ ಎಲ್ಲ ಚಂದ ಪಾಕ ಬಿಟ್ಟದ, ರಸ ಬಿಟ್ಟದ. ಇವಾಗ ಟೇಸ್ಟ್ ನೋಡಿದಾಗ ಸ್ವಲ್ಪ ಬೆಲ್ಲ ಕಡಿಮೆ ಅನ್ನಿಸ್ತು ನನಗೆ. ಅದಕ್ಕೆ ಇನ್ನೂ ಎರಡು ಬಟ್ಲ ನಾನು ಹೆಚ್ಚಿರೋ ಬೆಲ್ಲ ಹಾಕ್ಲಿಕತ್ತೀನಿ. ನಿಮಗೆ ಪೂರ್ತಿ ಲಾಸ್ಟಿಗೆ ನಾನು ಟೋಟಲ್ ಆಗಿ ಇದಕ್ಕೆ ಏನೇನು ಎಷ್ಟೆಷ್ಟು ಹಾಕಿನಿ, ಅದ್ರಲ್ಲಿಂದ ಯಾವ ಥರದ್ದು ಪರ್ಫೆಕ್ಟ್ ಟೇಸ್ಟ್ ಬಂತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಎರಡು ಬಟ್ಲ ಬೆಲ್ಲ ಹಾಕಿ ಕಲೀಸಿ ಇಟ್ಟೇನಿ. ನಾನು ಇದ್ರಕ್ಕಿಂತ ಮುಂಚೆ ಈ ಮಾವಿನಕಾಯಿ ಉಪ್ಪಿನಕಾಯಿ ಹೆಂಗ್ ಮಾಡ್ಬೇಕು ಅನ್ನೋದನ್ನ ರೆಸಿಪಿ ಶೇರ್ ಮಾಡಿದ್ದೆ. ಬಹಳ ಜನರಿಗೆ ಲೈಕ್ ಆಗಿದೆ. ಮಾವಿನಕಾಯಿ ಉಪ್ಪಿನಕಾಯಿದು ಲಿಂಕನ್ನು ನಾನು ಶೇರ್ ಮಾಡ್ತೀನಿ, ನೀವು ಬೇಕಾದ್ರೆ ಫಾಲೋ ಮಾಡ್ರಿ. ಇದಕ್ಕೊಂದು ನಾನು ಪೌಡರ್ ಮಾಡ್ಕೊಲಿಕತ್ತೀನಿ. ಮೆಂತೆ ಇರ್ತದಲ್ಲ ಅದನ್ನ ಮೂರು ಟೇಬಲ್ ಸ್ಪೂನ್, ಈ ದೊಡ್ಡ ಚಮಚ ಇರ್ತದಲ್ಲ ಅದ್ರಲ್ಲಿಂದ ಮೂರು ಟೇಬಲ್ ಸ್ಪೂನ್ ನಾನು ಮೆಂತೆ ಕಾಳನ್ನ ಲೋ ಫ್ಲೇಮ್ ಒಳಗ ಚಂದ ಒಂಥರ ಕಂದು ಬಣ್ಣ ಬರ್ಬೇಕು ನೋಡ್ರಿ, ಅಲ್ಲಿವರೆಗೂ ಹುರ್ಕೋಬೇಕು. ಇಲ್ಲಾಂದ್ರೆ ಹಸಿ ಹಸಿ ವಾಸನೆ ಬರ್ತದ. ಚಲೋ ಈ ಬ್ರೌನ್ ಆಗುವವರೆಗೂ ನೀವು ಹುರ್ಕೊಳ್ರಿ. ಇವಾಗ ನೋಡ್ರಿ ಎಷ್ಟ್ ಚಂದ ಬ್ರೌನ್ ಮತ್ ಮನ್ಯಾಗ ಘಮ್ ಅಂತ ವಾಸನೆ ಬರ್ತದ. ತಣ್ಣಗಾದ್ಮೇಲೆ ನೀವು ಮಿಕ್ಸರ್ ಒಳಗ ಚಲೋ ಸಣ್ಣ ಪೌಡರ್ ಮಾಡ್ಬೇಕಿದು. ನೀವು ಬಹಳ ಉರುಟು ಉರುಟು ಇರಬಾರ್ದು, ಸಣ್ಣ ಫೈನ್ ಆಗಿ ಪೌಡರ್ ಮಾಡಿ ಒಂದು ಬಟ್ಲದೊಳಗ ನಾನು ಸೈಡ್ ಇಟ್ಕೊಲಿಕತ್ತೀನಿ. ಈ ಮೆಂತೆ ಪುಡಿ ಒಂದು ಒಳ್ಳೆ ಟೇಸ್ಟನ್ನು ಕೊಡ್ತದೆ ಮತ್ತೆ ಒಂದು ಪ್ರಿಸರ್ವೇಟಿವ್ ಆಗಿ ಇದು ಕೆಲಸನೂ ಮಾಡ್ತದೆ. ಇವಾಗ ಈ ಉಪ್ಪಿನಕಾಯಿ ನೋಡ್ರಿ, ರಸ ಎಷ್ಟು ಚಲೋ ಬಿಟ್ಟದ, ಬೆಲ್ಲನೂ ಆಲ್ಮೋಸ್ಟ್ ಕರಿಗ್ಯದ. ಇವಾಗ ಗ್ಯಾಸ್ ಮೇಲೆ ನಾವು ಇದನ್ನ ಲೋ ಫ್ಲೇಮ್ ಒಳಗ ಕುದಿಲಿಕ್ಕೆ ಇಡ್ಬೇಕು.
ಈ ರೀತಿ ನೀವು ಒಂದ್ಸರ್ತಿ ನಾನು ಹೇಳೋದನ್ನ ಪರ್ಫೆಕ್ಟ್ ಮೆಜರ್ಮೆಂಟ್ ಫಾಲೋ ಮಾಡಿ ಉಪ್ಪಿನಕಾಯಿ ಮಾಡಿ ನೋಡ್ರಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಪ್ಲೀಸ್ ಕಮೆಂಟ್ಸ್ ಮಾಡಿ ಹೇಳ್ರಿ. ನೋಡ್ಬೋದು ಇವಾಗ ಪೂರ್ತಿ ಪಾತ್ರೆ ತುಂಬ್ಯದ. ನೀವು ಈಗ ಇದನ್ನ ನೀವು ಒಂದು ಅಬ್ಸರ್ವ್ ಮಾಡ್ರಿ, ಪೂರ್ತಿ ಉಪ್ಪಿನಕಾಯಿ ಆದಾಗ ಎಲ್ಲಿವರೆಗೂ ಕುದ್ದಿರ್ತದ, ಇದು ಕುದ್ದ ಮೇಲೆ ಎಲ್ಲಿವರೆಗೂ ಬರಬೇಕು ಅನ್ನೋದನ್ನು ನಾ ಹೇಳ್ತೀನಿ ನಿಮ್ಗೆ. ಚಲೋ ಹದಿನೈದು ನಿಮಿಷ ಈಗ ಕುದಿಸಿನ್ ನಾನು, ಕುದಿಲಿಕತ್ತ ಹದಿನೈದು ನಿಮಿಷ ಆಯ್ತು. ಆದ್ಮ್ಯಾಲೆ ನಾನು ಇವಾಗ ಮೆಂತೆ ಪುಡಿ ಹಾಕ್ಲಿಕತ್ತೀನಿ. ಇವಾಗ ಒಂದು ನಾಲ್ಕು ಚಮಚ ನಾನು ಮಾಡಿರೋ ಪೌಡರ್ ಏನದ ಅದು ಹಾಕ್ಲಿಕತ್ತೀನಿ. ಆಮೇಲೆ ಇದು ಚಲೋ ಹಿಂಗ ಸ್ಟ್ರಾಂಗ್ ಆಗಿರೋ ಹಿಂಗ್ ಒಂದು ಟೀ ಸ್ಪೂನ್ ನಾನು ಹಾಕ್ಲಿಕತ್ತೀನಿ. ಸ್ವಲ್ಪ ಸ್ಟ್ರಾಂಗ್ ಇರೋ ಹಿಂಗ್ ಹಾಕ್ರಿ, ಅಂದ್ರೆ ಏನಾಗ್ತದೆ ಉಪ್ಪಿನಕಾಯಿಗೆ ಸ್ಮೆಲ್ ಬಹಳ ಚಲೋ ಬರ್ತದೆ, ವಾಸನೆ. ಆಮೇಲೆ ಇವೆಲ್ಲನೂ ಒಂದು ರೀತಿಯ ಪ್ರಿಸರ್ವೇಟಿವ್ ಕೆಲಸನೂ ಮಾಡ್ತಾವ. ಮೆಂತೆ ಹಾಕಿದ ಮೇಲೆ ಕೈ ಆಡಿಸ್ಕೋತ ನೀವು ಇದನ್ನ ಮತ್ತೆ ಒಂದು ಹತ್ತು ನಿಮಿಷ ಆದ್ರೂ ಕುದಿಸ್ಬೇಕಾಗ್ತದೆ. ಯಾಕಂದ್ರೆ ಈ ಬೆಲ್ಲ ಏನದ ಈ ಲಿಂಬೆ ಹಣ್ಣಿನ ರಸದೊಳಗ ಕುದ್ದು ಒಂಥರದ ಸ್ವಲ್ಪ ಗಟ್ಟಿ ಪಾಕ ಆಗ್ಬೇಕು, ಅಲ್ಲಿವರೆಗೂ ಕುದಿಸ್ತಿರ್ಬೇಕು. ನೀವು ಬೇಕಾದ್ರೆ ಇವಾಗನು ನೀವು ಟೇಸ್ಟ್ ನೋಡಿ ಸ್ವಲ್ಪ ಸ ಬೆಲ್ಲ ಮತ್ತ ಏನಾದ್ರೂ ಉಪ್ಪು ಬೇಕಂದ್ರ ಹಾಕ್ಬೋದು. ನಂಗೆ ಸ್ವಲ್ಪ ಮೆಂತೆ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಇವಾಗ ಇನ್ನೂ ಸ್ವಲ್ಪ ನಾವು ಮಾಡಿಟ್ಟಿರೋ ಮೆಂತೆ ಕಾಳಿತ್ತು, ಮೆಂತೆ ಪುಡಿ ಅದನ್ನ ಹಾಕಿ ಚಲೋ ಕಲಿಸಿ ಮತ್ತ ಇದನ್ನ ಕುದಿಸ್ಲಿಕತ್ತದ. ನೀವು ಇವಾಗ ಲೆವೆಲ್ ನೋಡ್ರಿ, ಪೂರ್ತಿ ತುಂಬಿತ್ತು ನಮ್ಮ ಪಾತ್ರೆ. ಇವಾಗ ಸ್ವಲ್ಪ ಕಡಿಮೆ ಆಗ್ಯದ ಕುದ್ದು. ಅಂದ್ರೆ ನೀವು ಅಷ್ಟು ನೀವು ಕುದಿಸ್ಬೇಕಾಗ್ತದೆ. ಚಲೋ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇದು ಕುದಿಬೇಕು ನೋಡ್ರಿ. ಇವಾಗ ನಾವು ಮೆಂತೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ರಸ ಗಟ್ಟಿ ಆಗ್ಲಿಕ್ಕೆ ಬರ್ತದ. ಇವಾಗ ಗಟ್ಟಿ ಆದ್ಮೇಲೆ ನಾನು ಇವಾಗ ನಿಮ್ಗೆ ಅದ್ರ ಕನ್ಸಿಸ್ಟೆನ್ಸಿ ನೋಡ್ರಿ, ನೀವು ಗ್ಯಾಸ್ ಆಫ್ ಮಾಡಿದ್ ನಾನು ಇವಾಗ. ಈ ಉಪ್ಪಿನಕಾಯಿನ ನೀವು ಬರೇ ಬಾಯಿಂದನೂ ತಿನ್ಬೋದು, ಅಷ್ಟು ಟೇಸ್ಟಿ ಆಗಿರ್ತದೆ. ಒಳ್ಳೆ ಜೇನುತುಪ್ಪದ ತರ ಇದ್ರದ್ದು ಟೆಕ್ಸ್ಚರ್ ಇರ್ತದೆ. ಸ್ವಲ್ಪ ಇನ್ನೂ ನಿಮ್ಗೆ ರಸರಸವಾಗಿ ಅದಲ್ಲ. ಇವಾಗ ಇದು ಪೂರ್ತಿ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗ್ತದೆ. ಅದಕ್ಕೆ ಪಾಕ ಬಹಳ ಗಟ್ಟಿ ಕುದಿಸ್ಬೇಡ್ರಿ, ಸ್ವಲ್ಪ ತೆಳುವಾಗಿರುವಾಗೆ ನೀವು ಗ್ಯಾಸನ್ನು ಆಫ್ ಮಾಡ್ರಿ. ಇವಾಗ ಲೆವೆಲ್ ನೋಡ್ರಿ ನೀವು, ಚಲೋ ಒಂದು ಇಂಚು ಕಡಿಮೆ ಆಗಿದೆ. ಈ ಒಟ್ಟ ಟೋಟಲ್ ಒಂದು ಇಪ್ಪತ್ತೈದು ದೊಡ್ಡ ದೊಡ್ಡ ಸೈಜಿನ ಲಿಂಬೆ ಹಣ್ಣಿಗೆ ಪೂರ್ತಿ ಒಂದ್ ಕೆಜಿ ಬೆಲ್ಲ ಹಿಡ್ದದ. ಆಮೇಲೆ ನಾವೇನ್ ಮೆಂತೆ ಪುಡಿ ಮಾಡ್ಕೊಂಡಿದ್ವಿ, ಅದ್ರೊಳಗ ಒಂದು ಟೇಬಲ್ ಸ್ಪೂನಿನಷ್ಟು ಮೆಂತೆ ಪುಡಿ ಹಂಗೆ ಉಳ್ದದ. ಬಹಳ ಮೆಂತೆ ಪುಡಿ ಹಾಕಿದ್ರೂ ಉಪ್ಪಿನಕಾಯಿ ಕಹಿ ಆಗ್ತದ. ಇಂಗು ಮತ್ತ ಒಂದು ಬಟ್ಲ ಉಪ್ಪು ಹಾಕಿನಿ. Thank you.